ಹಾಯ್ ಫ್ರೆಂಡ್ಸ್, ಇವತ್ತು ಒಂದು ಒಳ್ಳೆ ಪ್ರಾಡಕ್ಟ್ ಜೊತೆ ನಾನು unboxing ಬಂದಿದ್ದೀನಿ. ಇದು ಅಮ್ಮನ ಮನೆಗೆ ಅಂತೇಳಿ ಪ್ಯಾನಸಾನಿಕ್ ಅವ್ರದ್ದು ಮಿಕ್ಸರ್ ಗ್ರೈಂಡರು. ನಾನು ಇದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ಇದೇ ನಮ್ಮ ಮನೇಲಿರೋದು, ಪೇಟೆ ಮನೇಲಿ. ಅಮ್ಮನಿಗೂ ಇದೇ ಥರದ್ದಿರಲಿ, ವಿಲೇಜ್ ಮನೆಗೋಸ್ಕರವಾಗಿ ನಾವು ಇಲ್ಲಿ ಬರ್ತಾ ಇರ್ತೀವಲ್ಲ ಅನ್ನೋದಕ್ಕೋಸ್ಕರವಾಗಿ ನೋಡಿ ಹೊಸ ಪ್ಯಾನಸೋನಿಕ್ಕು ನಾನು ಮಿಕ್ಸಿನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು. ಸಂಜನಾ, ಇದು ಯಾವ ರೀತಿ ಪ್ಯಾಕಿಂಗ್ ಬಂದಿದೆ ಅಂತೇಳಿ ತೋರ್ಸಪ್ಪ ಮೇಲೆ. ಆಯಿತಾ? ಇಲ್ಲಿ ನೋಡಿ, ಒಳ್ಳೆ ರೀತಿ ಪ್ಯಾಕಿಂಗ್ ಮಾಡಿದ್ದಾರೆ. ಇದ್ರದ್ದು ವಿಶೇಷತೆ ಏನು ಗೊತ್ತಾ ಫ್ರೆಂಡ್ಸ್, ಇದಕ್ಕೆ ಜಾರೆ ಮೇನ್ ಹೈಲೈಟು. ಇದಕ್ಕೆ ಒಂದು ಜಾರಿಗೆ ನಿಮಗೆ 1000 ಮೇಲಿದೆ ರೇಟ್, ಆಯಿತಾ? ಇದಕ್ಕೆ ನಿಮಗೆ ನೋಡಿ ಯಾವ ರೀತಿ ನೋಡಿ ಕ್ಯಾಪನ್ನು ಯಾವ ರೀತಿ ಅವ್ರು ಕೊಟ್ಟಿದ್ದಾರೆ ಅನ್ನೋದು ನಿಮಗೆ ನಾನು ಪ್ಯಾಕಿಂಗು ಯಾವ ರೀತಿ ಮಾಡಿದ್ದಾರೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ.
ಪ್ಯಾಕೇಜಿಂಗ್.
ನೋಡಿ, ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ನೋಡಿ. ಇದರಲ್ಲಿ ಏನು ಗೊತ್ತಾ ಮೇನು ಫ್ರೆಂಡ್ಸ್, ಜಾರು ಹೈಲೈಟ್ ಅಂದರೆ ಜಾರು. ನೀವು ನಿಜವಾಗ್ಲೂ ಇಲ್ಲಿ ನೋಡಿ ನೋಡ್ತಿರ್ಬೋದು ಜಾರ್ ಕ್ವಾಲಿಟಿ. ಮತ್ತು ಇದು ಇನ್ನೂ ಏನು ಗೊತ್ತಾ, ಲಾಕಿಂಗ್ ಸಿಸ್ಟಮು. ಒಂದ್ಸರಿ ನೀವು ಲಾಕ್ ಮಾಡಿಬಿಟ್ಬಿಟ್ರೆ ನಿಮ್ಮ ಕೆಲಸ ನೀವು ಮಾಡ್ಕೊಳ್ತಾ ಇರ್ಬೋದು, ರುಬ್ತೈತೆ. ಆಮೇಲೆ ಒಂದ್ಸರಿ ನೀವು ಮಿಕ್ಸರ್ ಗ್ರೈಂಡರ್ ತಗೊಂಡ್ರೆ ಇದ್ರ ಜಾರು ಮಿನಿಮಮ್ ಅಂದ್ರೂ ನಿಮಗೆ 7 to 8 year 9 year ತನಕ ನಿಮಗೆ ಏನು ಪ್ರಾಬ್ಲಮ್ ಬರೋಲ್ಲ, ಅಷ್ಟು ಗಟ್ಟಿ ಇದೆ. ತುಂಬ ಒಳ್ಳೆ ಆಯಿತಾ ಮೆಟೀರಿಯಲ್ಸು. ನೋಡಿ, ನಾನು ನಿಮಗೆ ಜಾರನ್ನ ಒಂದೊಂದೇ ಆಗಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಅದು ಬಿಗ್ಗು ಆಯಿತಾ, ಇದು ಸ್ಮಾಲು. ಏನು ಗೊತ್ತಾ ಫ್ರೆಂಡ್ಸ್, ಎರಡು ನಿಮಗೆ ಸ್ಮಾಲ್ ಜಾರ್ ಸಿಗ್ತವೆ ನಿಮಗೆ. ನಾನು ತೋರಿಸ್ತೀನಿ ನೋಡಿ. ಇದು ಫುಲ್ಲು ಸ್ಮಾಲ್ ಜಾರ್, ಇದು ಫುಲ್ಲು ಸ್ಮಾಲ್ ಜಾರು. ಅದಾದರೆ ನೋಡಿ
ಇದಕ್ಕಿಂತ ಸ್ಮಾಲ್ ಜಾರ್ ಬರುತ್ತೆ.
ಅದಕ್ಕಿಂತನೂ ನಿಮಗೆ ನೋಡಿ, ಆಮೇಲೆ ಕಂಟೈನರು ಬೇರೆ ನಿಮಗೆ ಎಕ್ಸ್ಟ್ರಾ ಸಿಗುತ್ತೆ ನೋಡಿ. ಕಂಟೈನರು ನಾನು ನಿಮಗೆಲ್ಲದೂ ತೋರಿಸ್ತೀನಿ ಏನೇನು ಬಂದಿದೆ ಅನ್ನೋದನ್ನು ನೋಡಿ. ಮತ್ತು ನಿಮಗೆ ಏನು ಗೊತ್ತಾ, ಜಾರ್ಸ್ ಎಲ್ಲ ತುಂಬ ಹೈ ಕ್ವಾಲಿಟಿ ಜಾರ್ಸು. ನೀವು ಜಾರ್ಸ್ ಬಗ್ಗೆ ಯಾವುದೇ ಥರದ್ದು ಇದು ಬೇಡ, ತುಂಬ ಚೆನ್ನಾಗಿದೆ. ಇದೇನು ನಾವೇನು ಇದು ರಿವ್ಯೂ ಮಾಡ್ತಾ ಇರೋದಂತಲ್ಲ, ಇದು ನಮ್ಮ ಓನ್ ಯೂಸಿಗೆ ತಂದಿರೋದು. ಯಾಕೆ ಅಂತಂದರೆ ಇದು ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಮಿಕ್ಸರ್ ಗ್ರೈಂಡ್ರಲ್ಲಿ ನನಗಿದು ತುಂಬ ಇಷ್ಟವಾದಂಥದ್ದು. ಹಾಗಾಗಿ ನೋಡಿ ಏನೇನು ಕೊಟ್ಟಿದ್ದಾರೆ ಅಂತ ನಾನು ತೋರಿಸ್ತೀನಿ ನಿಮಗೆ. ನೋಡಿ ಜಾರು ನೋಡಿ, ನಿಮಗೆ ನೀವು ನೋಡ್ತಾ ಇರ್ಬೋದು, ಇದು ಫುಲ್ ಸ್ಮಾಲ್ ಜಾರು, ಅದಕ್ಕಿಂತ ಸ್ವಲ್ಪ ದೊಡ್ಡ ಜಾರು ಇದು. ಇದರಲ್ಲಿ ಇದೆಯಲ್ಲ ಫ್ರೆಂಡ್ಸ್, ನೀವು ಇದರಲ್ಲಿ ಏನು ಬೇಕಾದ್ರೂ ಪುಡಿ ಮಾಡ್ಕೋಬೋದು. ಅಂದರೆ ಡ್ರೈ ಪುಡಿ, ರೈಸು, ಅರಿಶಿಣ ಏನೇ ಬೇಕಾದರೂ ಡ್ರೈ ಪುಡಿ ಮಾಡ್ಕೋಬೋದು. ಇದು ನಿಮಗೆ ಚಟ್ನಿ ರುಬ್ಕೋಬೋದು, ಇದರಲ್ಲೂ ಪುಡಿ ಮಾಡ್ಕೋಬೋದು. ಆಮೇಲೆ ಫ್ರೆಂಡ್ಸ್ ಇದು ನೋಡಿ ಒಳ್ಳೆ ಕ್ವಾಲಿಟಿ ಆಯಿತಾ ಜ್ಯೂಸ್ ಜಾರ್ ಇದು. ನಿಜವಾಗ್ಲೂ ಇದು ನಾನು ಬಳಸಿರೋದು ಕೇಳ್ತಾ ಇರೋದು, ತುಂಬ ಒಳ್ಳೆ ಕ್ವಾಲಿಟಿ ಜಾರು. ನೋಡಿ ನಿಮ್ಗೆ ಎಷ್ಟು ಇದು ಸ್ಟ್ರೆಂತ್ ಇದೆ, ಇದು ಎಷ್ಟು ಆಯಿತಾ ಕ್ವಾಲಿಟಿ ಇದೆ ಅನ್ನೋದು ಗೊತ್ತಾಗುತ್ತೆ. ನೋಡಿ ನಿಮಗೆ ನಾನು ಜಾರುಗಳನ್ನ ನಾನು ನಿಮ್ಗೆ ತೋರಿಸ್ತೀನಿ, ನಿಮಗೆ ಜಾರೇ ಅವ್ರು ಎಷ್ಟು ಕೊಡ್ತಾರೆ ಅನ್ನೋದನ್ನು.
ಇದು ವರ್ತಾ ಇಲ್ವಾ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಈ ರೇಟಿಗೆ ನಿಮಗೆ ಒಂದ್ಸರಿ ತಂದಿಟ್ಕೊಂಡ್ಬಿಟ್ರೆ ಮಿಕ್ಸರ್ ಗ್ರೈಂಡ್ರನ್ನು, ಇದು ನೋಡಿ, ಇದು ಬಂದ್ಬಿಟ್ಟು ಫ್ರೆಂಡ್ಸ್ ಆಯಿತಾ, ನೋಡಿ ನೋಡಿ ನಿಮಗೆ ತುಂಬ ಕ್ವಾಲಿಟಿಯಾಗಿ ನಿಮಗೆ ಮಸಾಲೆ ರುಬ್ಕೋಣ ಅಂತ 4 ಜಾರು ನಿಮಗೆ ಬಂದುಬಿಡುತ್ತೆ. ನಿಮಗೆ ಒಂದು ಜಾರ್ನ ನೀವು ಆನ್ಲೈನಲ್ಲೋ ಹೊರಗಡೆ ಎಲ್ಲಿ ಪರ್ಚೇಸ್ ಮಾಡಿದ್ರು ಕೂಡ 1000 ಸಮಥಿಂಗ್ ಇದೆ ಈ ಜಾರ್ ರೇಟ್ ಬಂದುಬಿಟ್ಟು. ನೀವು ಬೇಕಾದರೆ ನೀವು ಆನ್ಲೈನಲ್ಲಿ ನೀವು ಯಾವುದೇ ಅಮೆಝಾನ್, ಫ್ಲಿಪ್ಕಾರ್ಟ್ ಯಾವ್ದ್ರಲ್ಲಿ ಬೇಕಾದ್ರೂ ನೀವು ಹೊಡೆದು ನೋಡಿ, ಪ್ಯಾನಸೋನಿಕ್ಕು ಲಾಕಿಂಗ್ ಸಿಸ್ಟಮ್ ಇರೋಂಥ ಜಾರ್ ರೇಟ್ ಏನು ಅಂತೇಳಿ 1000 ಸಮಥಿಂಗ್ ಇರುತ್ತೆ. ನೋಡಿ, ನಿಮಗೆ ಒಳ್ಳೆ 4 ಜಾರ್ ಸಿಕ್ಕಿದೆ ಆಯಿತಾ. ಇದ್ರ ಜೊತೆಗೆ ನಾನು ನಿಮಗೆ ಇವಾಗ ನಾನು ಮಿಕ್ಸರ್ ಗ್ರೈಂಡರ್ನ ನಾನು ನಿಮಗೆ ತೋರಿಸ್ತೀನಿ ತೆಗೆದು ನೋಡಿ. ಇದು ಮಿಕ್ಸರ್ ಗ್ರೈಂಡರು. ನಿಮಗಿದು ನೋಡೋಕ್ಕೆ ಹಳೆ ಕಾಲದ ಥರ ಕಾಣ್ಬೋದು, ಬಟ್ ಇದ್ರದ್ದು ಕ್ವಾಲಿಟಿ ಇದೆಯಲ್ಲ ಫ್ರೆಂಡ್ಸ್, ಇದಕ್ಕೆ ಚೈಲ್ಡ್ ಲಾಕ್ ಇದೆ, ಇದು ಬೆಸ್ಟು ಆಯಿತಾ. ಯಾರೇ ಬೇಕಾದರೂ ಇದನ್ನು ಆಯಿತಾ ಯೂಸ್ ಮಾಡೋಕ್ಕೆ ಈಸಿಯಾಗಿ ಯೂಸ್ ಮಾಡ್ಬೋದು. ಚೈಲ್ಡ್ ಲಾಕ್ ಇದೆ ನೋಡಿ ಆಯಿತಾ. ಇದು ಚೈಲ್ಡ್ ಲಾಕ್ ಸಿಸ್ಟಮ್. ಇದು ಹೇಗೆ ನಾನು ಇದು ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ ಇಷ್ಟೇ. ಇದು ಗ್ಯಾರಂಟಿ ಕಾರ್ಡು. ಈಗ ನೋಡಿ ಫ್ರೆಂಡ್ಸ್, ನೋಡಿ ಇದು, ಆಮೇಲೆ ನೋಡಿ ಈ ಏನಿದಾವೆ ಜಾರು, ತುಂಬ ಒಳ್ಳೆ ಕ್ವಾಲಿಟಿ ಇರೋಂಥ ಜಾರು. ನಿಮಗೆ ಎಲ್ಲ ನಿಮಗೆ ಕ್ವಾಲಿಟಿ ಜಾರ್ಸೇ ಇದೆ. ನಿಮಗೆ ನಾನು ತೋರಿಸ್ತೀನಿ ನೋಡಿ, ಎಲ್ಲ ಲಾಕಿಂಗ್ ಸಿಸ್ಟಮ್ ಇರೋ ಅಂಥ ಜಾರೇನೆ ಆಯಿತಾ. ಇದು ಜ್ಯೂಸಿಂದು ನೋಡಿ, ಇದು ಇದ್ರದ್ದು ಎಷ್ಟು ಕ್ವಾಲಿಟಿ ಇದೆ ಅಂದರೆ ಅಷ್ಟು ಕ್ವಾಲಿಟಿ ಇದೆ. ನೀವು ಒಂದು ಸರಿ ಬೈ ಮಾಡಿದ್ರೆ ನಿಮಗೆ ಆಯಿತಾ. ಇದು ಎಲ್ ಪೆನೆ, ಇದು ತುಂಬ ನಿಮಗೆ 10 ಇಯರ್ ತನಕ ನಿಮಗೆ ಮಿಕ್ಸಿ ಏನೂ ರಿಪೇರಿ ಬರೋಲ್ಲ. ನಮ್ಮ ಮನೇಲಿ ಆಲ್ರೆಡಿ 9 ಇಯರ್ ಆಗಿದೆ, ಇನ್ನೂ ಅಷ್ಟು ಚೆನ್ನಾಗಿದೆ. ಜಾರ್ ಕೂಡ ಅಷ್ಟೇ, ಒಂದು ಕೂಡ ಜಾರು ಹಾಳಾಗಿಲ್ಲ, ಅಷ್ಟು ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ನಿಮಗೆ ನಾನು ತೋರಿಸ್ತೀನಿ ನೋಡಿ. ಇದು ಐಟಮ್ಸು ನೋಡಿ, ಮಿಕ್ಸರು ಇದು ನೋಡಿ, ನಾನು ಇಲ್ಲಿಡ್ತೀನಿ, ನಿಮಗೆ ಗೊತ್ತಾಗುತ್ತೆ ನೋಡಿ. ಇದು ಮೂರು ಆಯಿತಾ. ಇದು ಎಷ್ಟು ಒಳ್ಳೆ ಮಿಕ್ಸಿ ಅಂದರೆ ನಿಮಗೆ ಚೈಲ್ಡ್ ಹಾಕಿರೋದ್ರಿಂದ. ಆಮೇಲೆ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಇದನ್ನು ಅವರು ನಮಗೆ ಕೊಡ್ತಾರೆ ಕಂಟೈನರು. ಇದೇನು ಗೊತ್ತಾ ಫ್ರೆಂಡ್ಸ್, ನೀವು ಏನೇ ಒಂದು ಪುಡಿ ಮಾಡಿ ಮಸಾಲೆ ಮಾಡಿದರೆ ನೀವು ನೋಡಿ ಇದಕ್ಕೆ ನೋಡಿ ಈ ಜಾರ್ ಬಂದುಬಿಟ್ಟು ಇದು ಇದೆಯಲ್ಲ, ಇದು ಎಂಥ ಕ್ವಾಲಿಟಿ ಇದೆ ಅಂದರೆ ಅಷ್ಟು ಕ್ವಾಲಿಟಿ ಇದೆ ನೋಡಿ. ಇದಕ್ಕೆ ನೀವು ಮಸಾಲೆನ ರುಬ್ಬಿಟ್ಟು ಇದಕ್ಕೆ ಹಾಕಿ ಕ್ಲೋಸ್ ಮಾಡಿ ಇಡ್ಬೋದು. ಅಂದರೆ ನೀವು ಯಾವಾಗ ಸಾಂಬಾರು ಮಾಡ್ತೀರೋ ಅವಾಗ ಮಾಡ್ಕೋಬೋದು ಇದಕ್ಕೆ ಹಾಕಿಟ್ಟು ಆಯಿತಾ. ಜಾರನ್ನ ತೊಳೆದಿಡ್ಬೋದು ಇದಕ್ಕೆ ಹಾಕ್ಬಿಟ್ಟು. ಇದರಲ್ಲಿ ಮೆಜರ್ಮೆಂಟು ಇದೆ ನೋಡಿ. ನಿಮಗೆ ಇದು ಒಂದು ಎಕ್ಸ್ಟ್ರಾ ಕೂಡ ಸಿಗುತ್ತೆ ನೋಡಿ. ನಿಮಗೆ ಇಲ್ಲಿ ಜಾರ್ ನೋಡ್ತಿರ್ಬೋದು ನೀವು, ಎಷ್ಟು ಕ್ವಾಲಿಟಿ ಜಾರ್ಸು ಇದೆ ಅನ್ನೋದು ಆಯಿತಾ, ನಿಮಗೆ ಗೊತ್ತಾಗುತ್ತೆ ನೋಡಿ. ಇದು ಎಕ್ಸ್ಟ್ರಾ ಇಷ್ಟು ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಈ ಮಿಕ್ಸಿನ ಹೇಗೆ ನಿಮಗೆ ಚೈಲ್ಡ್ ಲಾಕ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಇದು ನಿಮಗೆ ನೋಡಿ, ಇಲ್ಲಿ ನೋಡಿ ಇದೆಯಲ್ಲ ಈ ಥರ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಈ ಥರ ಕೂರಿಸ್ಬೇಕು. ಈ ಥರ ಕೂರಿಸಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಇದಕ್ಕೆ ಲಾಕ್ ಆಗಬೇಕು. ಇದಕ್ಕೆ ಈ ಲಾಕ್ ಆಗಿ ಇದು ಆಚೆ ಬಂತು ಅಂದರೆ ಇದು ಕೂತಿದೆ ಅಂತ ಹೇಳ್ಬಿಟ್ಟು ನೋಡಿ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ಇದು ಆಚೆ ಬಂದರೆ ಕೂತಿದೆ ಅಂತ. ಇಲ್ಲಿ ನೋಡ್ಬೋದು ಫ್ರೆಂಡ್ಸು, ನಿಮಗೆ ಇಲ್ಲಿ ಮಾರ್ಕ್ಸ್ ಕೊಟ್ಟಿದ್ದಾರೆ, ಆರೋ ಮಾರ್ಕ್ಸ್. ಈ ಆರೋ ಮಾರ್ಕ್ಸ್ ಬಂದುಬಿಟ್ಟು ಫ್ರೆಂಡ್ಸ್, ಮಿಕ್ಸಿಲೂ ಕೂಡ ನಿಮಗೆ ಆರೋ ಮಾರ್ಕ್ಸು ಕೊಟ್ಟಿರ್ತಾರೆ. ಇದನ್ನು ಹೇಗೆ ಕೂರಿಸೋದು ಅನ್ನೋದನ್ನು ಕೊಟ್ಟಿರ್ತಾರೆ, ಆಯಿತಾ? ನಾನು ನಿಮಗೆ ತೋರಿಸ್ತೀನಿ. ಇದಕ್ಕೆ ಲಾಕಿಂಗ್ ಸಿಸ್ಟಮ್ ಹೇಗೆ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಒಂದು ನಿಮಿಷ, ನನಗೆ ಈ ಕಡೆ ಇದ್ದರೆ ಗೊತ್ತಾಗುತ್ತೆ ನಿಮಗೆ. ಇದು ಬಟನ್ಸ್ ಒಂದ್ಸರಿ ತೋರಿಸ್ಬಿಡ್ತೀನಿ ತಡೀರಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಯಾವಾಗಲೂ ನೀವು ಆನ್ ಮಾಡೋದಕ್ಕೆ ಫ್ರೆಂಡ್ಸ್ ರೆಡ್ಡನ್ನು ಆನ್ ಮಾಡಬೇಕು. ರೆಡ್ಡನ್ನು ನೀವು ಆನ್ ಮಾಡಿಬಿಟ್ಟು ಒಂದ್ಸರಿ ಸ್ಟಾರ್ಟ್ ಮಾಡಿಬಿಟ್ಟು, ಆಯಿತಾ? ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಆಯಿತಾ, ಇದು ಹಾಫು, ಇದು ರೆಡ್ ಇದೆಯಲ್ಲ ಇದು ಹಾಫು. ಇದು ಬಂದು ನೋಡಿ ಯೆಲ್ಲೋ ಕಲರು. ನೀವು ಪ್ರತಿ ಸರಿ ಮಿಕ್ಸಿನ ಆನ್ ಮಾಡಬೇಕಾದ್ರೆ ಯೆಲ್ಲೋ ಕಲರ್ನ ಒಂದ್ಸರಿ ಆನ್ ಮಾಡಿಬಿಟ್ಟು ಆಮೇಲೆ ಫಸ್ಟು ಸೆಕೆಂಡು ಥರ್ಡು, ಆಯಿತಾ, ನಿಮಗೆ ಆ ಥರ ಆನ್ ಮಾಡ್ಕೋಬೋದು. ಯಾಕೆ ಯೆಲ್ಲೋ ಕಲರ್ ಅಂದರೆ ನಿಮಗೆ ಓಕೆ ವರ್ಕಲ್ಲಿ ಇದೆಯಾ ಅನ್ನೋದು ನಿಮಗೆ ಯೆಲ್ಲೋ ಕಲರ್ ಆನ್ ಮಾಡಿದ ತಕ್ಷಣ ಗೊತ್ತಾಗುತ್ತೆ, ಆಯಿತಾ? ಆಮೇಲೆ ಇನ್ನೊಂದು ಫ್ರೆಂಡ್ಸ್ ಏನು ಗೊತ್ತಾ, ಜಾರ್ ಕರೆಕ್ಟಾಗಿ ಕೂತಿಲ್ಲ ಅಂದರೆ ನಿಮಗೆ ಇದರಲ್ಲೇ ಗೊತ್ತಾಗ್ಬಿಡುತ್ತೆ. ಈ ಇದೇನು ಯೆಲ್ಲೋ ಕಲರ್ ಇದೆಯಲ್ಲ, ಆನ್ ಮಾಡಿದ ತಕ್ಷಣನೇ ಅದು ಆನ್ ಆಗಲಿಲ್ಲ ಅಂದರೆ ಜಾರ್ ಕರೆಕ್ಟಾಗಿ ಕೂತಿಲ್ಲ ಅಂತ ಅದು ಅದರಲ್ಲೇ ಗೊತ್ತಾಗ್ಬಿಡುತ್ತೆ. ಆಮೇಲೆ ಇಲ್ಲಿ ನೋಡಿ 1 2 3 ಇದೆಯಲ್ಲ, ನೀವು ಇದನ್ನು ಒಂದೇ ಸರಿಗೆ 3ಗೆ ಹೋಗೋದಲ್ಲ, 1 ಆದಮೇಲೆ ಒಂದು 30 ಸೆಕೆಂಡ್ಸ್ ಆದಮೇಲೆ ಮತ್ತೆ 2, 2 30 ಸೆಕೆಂಡ್ಸ್ ಆದಮೇಲೆ ಮತ್ತೆ 3, ಈ ಥರ ಹೋಗಬೇಕು, ಆಯಿತಾ? ತುಂಬ ಚೆನ್ನಾಗಿರುತ್ತೆ. ನಾನು ಯೂಸ್ ಮಾಡಿರೋದಕ್ಕೆ ಹೇಳ್ತಾ ಇದ್ದೀನಿ. ನೋಡಿ, ಮಿಕ್ಸಿ ಜಾರು ಅಷ್ಟೇ, ಇಲ್ಲಿ ಆರೋ ಮಾರ್ಕ್ ಕೊಟ್ಟಿರ್ತಾರೆ, ನಾನು ನಿಮಗೆ ತೋರಿಸ್ತೀನಿ ತಡೀರಿ. ನೋಡಿ, ಇಲ್ಲಿ ಒಂದು ಆರೋ ಮಾರ್ಕ್ ಇದೆ ನೋಡಿ ಫ್ರೆಂಡ್ಸ್. ಈ ಆರೋ ಮಾರ್ಕಿಗೆ ಈ ಜಾರ್ ಬಂದು ಕೂರಬೇಕು. ಈ ಜಾರಲ್ಲೂ ಕೂಡ ನೋಡಿ ಈ ಆರೋ ಮಾರ್ಕ್ ಇದೆ ಇಲ್ಲಿ. ಈ ಆರೋ ಮಾರ್ಕ್ ಬಂದುಬಿಟ್ಟು ಇದಕ್ಕೆ ಕರೆಕ್ಟಾಗಿ ನೋಡಿ ಇದು ಬಂದು ಕೂರಬೇಕು. ಅವಾಗ ಕೂತಿದೆ ಅಂದರೆ ಮಾತ್ರ ನೋಡಿ, ಇದು ಇಲ್ಲಿ ಬಂದು ಕೂತಿದೆ ಅಂದರೆ ಮಾತ್ರ ಜಾರು ಕರೆಕ್ಟಾಗಿ ಕೂತಿದೆ ಅಂತ ಅರ್ಥ. ನೋಡಿ, ಈಗ ತೋರಿಸ್ತೀನಿ ನಾನೀಗ. ನೋಡಿ, ಹಾಂ, ಇಲ್ಲಿ ನೋಡಿ, ಈಗ ಕರೆಕ್ಟಾಗಿ ಕೂತಿದೆ ಅಂತ ಅರ್ಥ. ಈಗ ಜಾರು ಕರೆಕ್ಟಾಗಿ ಕೂತಿದೆ ನೋಡಿ. ನೀವೇನು ಮಾಡಬೇಕು, ಆ ಕತ್ತಿಗೆ ಮಿಕ್ಸಿನ ಈ ಆರೋ ಮಾರ್ಕು ಈ ಆರೋ ಮಾರ್ಕಿಗೆ ಕರೆಕ್ಟಾಗಿ ಜಾರನ್ನ ಕೂರಿಸ್ಬೇಕು. ಕೂರಿಸ್ಬಿಟ್ಟು ನೋಡಿ ಈ ಥರ ನೋಡಿ, ನೀವು ಇನ್ನೂ ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಆರೋ ಮಾರ್ಕ್ ಆರೋ ಮಾರ್ಕಿಗೆ ಕೂತಿದೆಯಾ? ಈಗ ಕೂತಾದ್ಮೇಲೆ ನೀವು ಈ ಥರ ಕೂರಿಸಿ ಆದಮೇಲೆ ಒಂದು ಸರಿ ಈ ಥರ ಹಿಂಗೆ ಸ್ಟ್ರೈಟ್ ಮಾಡಬೇಕು. ಇಲ್ಲಿ ನೋಡಿ ಈ ಮಾರ್ಕ್ ಬರಬೇಕು, ಆರೋ ಮಾರ್ಕ್ ಮೇಲ್ಗಡೆ ಈ ಥರ ಸ್ಟಾರ್ಟ್ ಮಾರ್ಕ್ ಬರಬೇಕು. ಈ ಥರ ಬಂದರೆ ಕರೆಕ್ಟಾಗಿ ಕೂತಿದೆ ಅಂತ. ನಿಜವಾಗ್ಲೂ ವರ್ತ ಅಂತ ಕೇಳಿದರೆ ತುಂಬ ವರ್ತು. ಯಾಕೆ ಅಂತಂದರೆ ನಾನು 8 9 ಇಯರ್ ಬ್ಯಾಕೇನೆ ನಾನು ಇದನ್ನು 10,000 ಸಮಥಿಂಗ್ ಕೊಟ್ಟು ತಗೊಂಡಿದ್ದೆ ನಾನು. Almost 10,000, I don't know, but 10,000 something. ನನಗೆ ಎಕ್ಸಾಕ್ಟು ಗೊತ್ತಿಲ್ಲ ಎಷ್ಟಂತ, ಒಟ್ಟು 10,000 ಎಬೋವ್ ನನಗೆ ಗೊತ್ತು. ಬಟ್ ಈಗ ನಾನು ಇದನ್ನು 7,000 ಸಮಥಿಂಗಿಗೆ ನಾನು ತಗೊಂಡಿದ್ದು ಇದನ್ನು. ಬಟ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದೇನು ಪ್ರಮೋಟ್ ಮಾಡ್ತಿರೋದಲ್ಲ, ಜಸ್ಟ್ ನನ್ನ ಒಪಿನಿಯನ್ ಹೇಳ್ತಿರೋದು. ಕಿಚನಿಗೆ ಇದು ತುಂಬ ಯೂಸ್ಫುಲ್ಲು ಅನ್ನೋದು ನನ್ನ ಒಂದು ಒಪಿನಿಯನ್ನು. ನೋಡಿ, ಇಷ್ಟು ಇದ್ರದ್ದು ಐಟಮ್ಸು ತುಂಬ ಚೆನ್ನಾಗಿ ಬರುತ್ತೆ. ಓಕೆ, ನಿಮಗೆ ಇಷ್ಟ ಆದರೆ ಪರ್ಚೇಸ್ ಮಾಡಿ. ಓಕೆ, ಇವತ್ತಿನ ರಿವ್ಯೂ ಇದು. ಅಂದರೆ ನನ್ನ ಕಡೆಯಿಂದ ಒಂದು ಈ ಎಂತ ಹೇಳ್ತಾರೆ, ಪ್ಯಾನಸೋನಿಕ್ ಮಿಕ್ಸರ್ ಗ್ರೈಂಡರ್ ಬಗ್ಗೆ ನನ್ನ ಒಂದು ಒಪಿನಿಯನ್ ಅಷ್ಟೇ. ಇದೇನು ಒಂದು ಏನು ಪ್ರಮೋಷನ್ ಅಲ್ಲ, ಏನೂ ಅಲ್ಲ. ನನ್ನ ಬಗ್ಗೆ, ನಾನು ಇದನ್ನು ಯೂಸ್ ಮಾಡಿರೋದ್ರಿಂದ ನಾನು ಇದ್ರ ಬಗ್ಗೆ ಹೇಳ್ತಾ ಇರೋದು. ತುಂಬ ಯೂಸ್ಫುಲ್ ಆಗಿರುತ್ತೆ. ನಾನು 9 ಇಯರಿಂದ ಯೂಸ್ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಮತ್ತೊಂದನ್ನು ನಾನು ಇದು ಮಾಡಿದ್ದೀನಿ. ಏನು ಅಂದರೆ ಬೈ ಮಾಡಿದ್ದೀನಿ. ಎಲ್ಲಿಗೆ? ವಿಲೇಜಿಗೋಸ್ಕರವಾಗಿ, ಅಮ್ಮನಿಗೆ ಬೇಕು ಅನ್ನೋದಕ್ಕೋಸ್ಕರವಾಗಿ. ಇಷ್ಟೇ ಈ ವಿಡಿಯೋ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much. Bye bye. Bye bye.